ತಮಗೆಲ್ಲ ಗೊತ್ತಿದ್ದಂತೆ ಈ ವರ್ಷ ಅಧಿಕ ಮಳೆ ಬಿದ್ದು ಬೀದರ್ ಜಿಲ್ಲೆಯಾದ್ಯಂತ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ರೈತರ ಬೆಳೆ ನಷ್ಟ ಆಗಿದೆ. ಮುಂಗಾರು ಪ್ರಾರಂಭ ಆದಮೇಲೆ ಜೂನ್ ಜುಲೈದಲ್ಲಿ ಏನು ಮಳೆ ಬೀಳಬೇಕಾಗಿತ್ತು, ಬಿದ್ದಿಲ್ಲ. ಅವಾಗ ಮಳೆ ಕೊರತೆ ಇತ್ತು. ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಅಧಿಕ ಮಳೆ ಆಗಿ ಮತ್ತು ಒಂದೇ ದಿವಸ 200-300 mm ಮಳೆ ಬಿದ್ದು ಮಣ್ಣು ಕೊಚ್ಕೊಂಡು ಹೋಗಿ ಇವತ್ತು ರೈತರು ಬೆಳೆದಂತ ಇವತ್ತೇನು ಸೋಯಾಬೀನ್ ಇರ್ಬೋದು, ಹೆಸರಿರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಇವೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಷ್ಟ ಆಗಿದೆ. ಇವತ್ತು ನಾವೆಲ್ಲ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿದಂತಹ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಒಂದು ಸಭೆಯನ್ನು ಮಾಡಿ ಇವತ್ತು ವೈಮಾನಿಕ ಸಮೀಕ್ಷೆ ಮಾಡಿ SDRF norms ಏನಿದೆ ಅದರ ನಾರ್ಮ್ಸ್ ಬಿಟ್ಟು ಸಹಿತ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರದ ವತಿಯಿಂದ ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರು ಘೋಷಣೆ ಮಾಡಿದರು. ಬೀದರ್ ಜಿಲ್ಲೆಯಲ್ಲಿ ಬೆಳೆ ಹಾನಿಯಿಂದ ಸುಮಾರು 1,67,020.78 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. 1,67,020 ಹೆಕ್ಟೇರ್ 0.78 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇದು ಪ್ರಾಥಮಿಕ ವರದಿ ಇತ್ತು. ಅಂತಿಮವಾಗಿ ಪರಿಹಾರ ತಂತ್ರಾಂಶದಲ್ಲಿ ಈಗಾಗಲೇ ನಮೂದಿಸಿರುವ ವಿಸ್ತೀರ್ಣ 1,68,653.94 ಹೆಕ್ಟೇರ್. ಅಂದ್ರೆ ನಾವು ಸರ್ಕಾರಕ್ಕೆ ಜಿಲ್ಲಾಡಳಿತ ವತಿಯಿಂದ ಎಷ್ಟು ಹಾನಿಯಾಗಿದೆ ಅಂತೇಳಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ 101%, 101% ನಮ್ಮಲ್ಲಿ ಬೆಳೆ ಹಾನಿಯಾಗಿದೆ. ಈಗಾಗಲೇ ನಾನು ಒಂದು ಹೇಳಿಕೆ ಕೊಟ್ಟಿದ್ದೆ, 30ನೇ ತಾರೀಕಿನ ಒಳಗಾಗಿ ರೈತರಿಗೆ ಹಣ ಪಾವತಿಸುವಂತದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ. ಕೊಟ್ಟ ಮಾತಿನಂತೆ ಇವತ್ತು ಜಿಲ್ಲಾಡಳಿತ ಹಗಲಿರುಳು ಶ್ರಮ ಮಾಡಿ ಜಿಲ್ಲಾಧಿಕಾರಿಯವರು ಇರ್ಬೋದು, ಇತರ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು, ಇವರೆಲ್ಲರೂ ಇವತ್ತು ಹಗಲಿರುಳು ಶ್ರಮ ಮಾಡಿ ಕಾಲಮಿತಿಯಲ್ಲಿ ಪರಿಹಾರ ತಂತ್ರಾಂಶದಲ್ಲಿ ಇವತ್ತೇನು ಸಮೀಕ್ಷೆ ಮಾಡಿ ಅದನ್ನು ಎಲ್ಲ ರೈತರ ಸರ್ವೆ ನಂಬರ್ ವೈಸ್ ಮತ್ತು ಗ್ರಾಮವಾರು ಅದರಲ್ಲಿ ಎಂಟ್ರಿ ಮಾಡಿ ಇವತ್ತು ಕಾಲಮಿತಿಯಲ್ಲಿ, ಅಂದರೆ ಕೆಲವೊಂದು ತಾಲೂಕಲ್ಲಿ 5-6 ದಿವಸ ಕೆಳಗಡೆ ಸಂಪೂರ್ಣವಾಗಿ ಅವರು ಎಂಟ್ರಿ ಮಾಡಿ ರಾಜ್ಯಕ್ಕೆ, ಅಂದರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಿ ಸತತವಾಗಿ ಜಿಲ್ಲಾಧಿಕಾರಿಯವರು ತಾವೆಲ್ಲ ಸೇರಿ ಇವತ್ತು ಹಿರಿಯ ಅಧಿಕಾರಿಗಳ ಗಮನಕ್ಕೂ ತಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಇದನ್ನು ಈಗ ಮಂಜೂರಾತಿ ಮಾಡಿ ನಿನ್ನೆಯಿಂದ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇದೆಲ್ಲ ಸೇರಿದ್ರೆ 143.34 ಕೋಟಿ ರೂಪಾಯಿ ಪರಿಹಾರ ಆಗುತ್ತೆ. 143.34 ಕೋಟಿ.
ಇದು ಯಾವ ಸರ್, ಹೊಸದು ಸೇರಿ ಅಥವಾ ಹಳೇದು?
ಇದು SDRF NDRF norms ಪ್ರಕಾರ.
ಅಲ್ಲ ಸರ್, ಪ್ರಸ್ತಾವನೆ ಸಲ್ಲಿಸಿದ ಮೇಲೆ ಮತ್ತೆ ಹೆಚ್ಚುವರಿ ಆಯ್ತು.
ಇಲ್ಲ ಇಲ್ಲ ಇಲ್ಲ, ಇದೇ ಪ್ರಸ್ತಾವನೆಗೆ ಈಗೇನು 1,68,653 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಹಾನಿ ಆಗಿದೆ. ಆ ಬೆಳೆಹಾನಿಗೆ NDRF SDRF norms ಪ್ರಕಾರ ಲೆಕ್ಕ ಹಾಕಿದರೆ ಅದರ ಪ್ರಕಾರ 143.34 ಕೋಟಿ ರೂಪಾಯಿ ಆಗ್ತದೆ. ಪ್ರಥಮ ಹಂತದಲ್ಲಿ SDRF ಮಾನದಂಡದ ಪ್ರಕಾರ ಹಣ ಪಾವತಿ ಆಗ್ತಾ ಇದೆ. ಇನ್ನು 143.34 ಕೋಟಿಗೆ ಮಂಜೂರಾತಿ ಆಗಿದೆ. ನಿನ್ನೆ ಸುಮಾರು 17.25 ಕೋಟಿ ರೂಪಾಯಿ ಬಿಡುಗಡೆ ಆಗಿ ಇವತ್ತು ಸಾಯಂಕಾಲದವರೆಗೆ ರೈತರ ಖಾತೆಗೆ ಹಣ ಜಮಾ ಆಗ್ತದೆ.
ಎಷ್ಟು ಸರ್?
17.25 ಕೋಟಿ, 61.34 ಕೋಟಿ ರೂಪಾಯಿ ಇವತ್ತು ನಮ್ಮ PD ಖಾತೆಯಲ್ಲಿ ಹಣ ಇದೆ. 61.34 ಅಂದ್ರೆ ಇವೆಲ್ಲ ಸೇರಿ 61.34 ಕೋಟಿ ರೂಪಾಯಿ 3 ದಿವಸಗಳ ಒಳಗ, ಇವತ್ತಿನಿಂದ ಮತ್ತೆ 3 ದಿವಸಗಳ ಒಳಗಾಗಿ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಮತ್ತೆ ರಾಜ್ಯ ಸರ್ಕಾರದ ಏನು 8,500 ಪ್ರತಿ ಹೆಕ್ಟರ್ಗೆ ಟಾಪ್ ಅಪ್ ಮಾಡಲಿಕ್ಕೆ ಹೆಚ್ಚುವರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಘೋಷಣೆ ಮಾಡಿದ್ದಾರೆ, ಆ ಹಣ 15 ದಿವಸಗಳ ಒಳಗಾಗಿ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಈಗ ಒಟ್ಟಿಗೆ ಅದು 130 ಕೋಟಿ ರೂಪಾಯಿ, ಅದು 8,500 ಪರ್ ಹೆಕ್ಟರ್ಗೆ ಹೆಚ್ಚು ಪರಿಹಾರ ಕೊಡ್ತಾ ಇರ್ತಕ್ಕಂಥದ್ದು ಅದು ಆಗುತ್ತೆ. ಎರಡೂ ಸೇರಿದ್ರೆ 275ರಿಂದ 300 ಕೋಟಿ ರೂಪಾಯಿ ರೈತರಿಗೆ ಏನು ಪರಿಹಾರ ಇದೆ. ಈ ಹಣ ಇವತ್ತು 15 ದಿವಸಗಳ ಒಳಗಾಗಿ, ಅಂದರೆ ಇವತ್ತು ಈಗಾಗಲೇ ಪ್ರಾರಂಭ ಆಗಿದೆ. ಹಂತ ಹಂತವಾಗಿ ಯಾವ್ದಾವ್ದು ಎಂಟ್ರಿ ಆಗಿದೆ, ಕಂಪ್ಲೀಟ್ ಆಗ್ತದೆ ಅಂತದಕ್ಕೆ ಹಣ ಪಾವತಿ ಆಗ್ಕೊಂತ ಹೋಗ್ತದೆ. 15 ದಿವಸಗಳ ಒಳಗಾಗಿ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಎರಡು ಈಗಾಗಲೇ NDRF SDRF ಮಾನದಂಡದ ಪ್ರಕಾರ ಹಣ ಜಮಾ ಆಗುವಂತ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಸರ್, ಈಗ ಸರ್ ಬಿತ್ತನೆ ಆಗಿದೆ ಎಷ್ಟೇ ಸರ್?
ಇದು
ಟೋಟಲ್ ಹಾನಿ ಆಗಿದೆ ಎಷ್ಟು ಸರ್?
ಬಿತ್ತಣಿಕೆ 4,32,000 ಹೆಕ್ಟೇರ್ ಭೂಮಿಯಲ್ಲಿ ಬಿತ್ತಣಿಕೆ ಆಗಿದೆ. ಅದರಲ್ಲಿ 1,69,000 ಹೆಕ್ಟೇರ್ ಬೆಳೆದಂತಹ ಬೆಳೆ ಹಾನಿಯಾಗಿದೆ. ಬಾಕಿದೆಲ್ಲ ಬೆಳೆ ಬಂದಿದೆ ಅಂತ ಆಯ್ತು. ಅಪ್ರಾಕ್ಸಿಮೇಟ್ಲಿ 30 to 35% ಆಗಿರ್ಬಹುದು.
SDRF NDRF total over all ಎಷ್ಟು ಸರ್ ಪರಿಹಾರ? ಟೋಟಲ್ ಓವರ್ ಆಲ್ ಪರಿಹಾರ ಎಷ್ಟು ಸರ್?
ಓವರಾಲ್ ಪರಿಹಾರ 300 ಕೋಟಿ ಅಂತ ಹೇಳ್ತಲ್ಲ, ಓವರಾಲ್ ಎಲ್ಲ ಸೇರಿ. ಮತ್ತೆ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆ ಪರಿಹಾರ ವಿತರಣೆಯಲ್ಲಿ ಮೊದಲನೇ, ಎಲ್ಲಕ್ಕಿಂತ ಮುಂಚಿತವಾಗಿ ಅಂದ್ರೆ ಆಗಸ್ಟ್ ಅಲ್ಲಿ, ಜೂನ್ ಜುಲೈಯಲ್ಲಿ ಹೆಚ್ಚುವರಿ ಮಳೆ ಆಗಿದ್ದು ಧಾರವಾಡದಲ್ಲಿ ಕೊಟ್ಟಿದ್ದು ಬಿಟ್ರೆ, ಧಾರವಾಡ ಮತ್ತೊಂದು ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲೇ ಬೀದರ್ ಜಿಲ್ಲೆಯಲ್ಲಿ ನಾವು ಎಲ್ಲಕ್ಕಿಂತ ಮುಂಚಿತವಾಗಿ ರೈತರಿಗೆ ಈ ಪರಿಹಾರ ಹಣ ವಿತರಣೆ ಮಾಡ್ತಾ ಇದ್ದಾರೆ ಅವ್ರ ಖಾತೆಯಲ್ಲಿ. ಇವತ್ತು ಬೀದರ್ನಲ್ಲಿ ಮಾನವ ಜೀವಹಾನಿ ಮೂರು ಮಾನವ ಜೀವಹಾನಿ ಆಗಿದೆ. 15 ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಟ್ಟಿದ್ದೇವೆ. ಪ್ರಾಣಿ ಜೀವಹಾನಿ 62 ಆಗಿದೆ, ಅದಕ್ಕೆ 16,82,000 ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಮನೆ ಹಾನಿ 1,502 ಮನೆಗಳು ಹಾನಿಯಾಗಿದೆ, ಅದಕ್ಕೆ 2,69,44,000 ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ.
ಮನೆ ಹಾನಿ 1,502 ಮನೆಗಳ ಹಾನಿಯಾಗಿದೆ. ಅದಕ್ಕೆ 2,69,44,000 ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಚೆಸ್ಕಾಂದಲ್ಲಿ 1,846 ಕಂಬಗಳು ಇವತ್ತು ಉರುಳಿದ್ದಾವೆ. 267 ಟ್ರಾನ್ಸ್ಫಾರ್ಮರ್ ಹಾನಿಯಾಗಿದೆ. 148.4 ಕಿಲೋಮೀಟರ್ ವಿದ್ಯುತ್ ತಂತಿ ಕಡಿದು ಬಿದ್ದಂಥದ್ದು. ಇದಕ್ಕೆ ಸುಮಾರು 4,33,49,000 ರೂಪಾಯಿ. ಸಣ್ಣ ನೀರಾವರಿಯಲ್ಲಿ 66 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತು 37 ಕೆರೆ, ಇದಕ್ಕೆ 113,60,000 ರೂಪಾಯಿ. ಅಂಗನವಾಡಿ ಕೇಂದ್ರ 240, 113 ಲಕ್ಷ. ಅಂಗನವಾಡಿ ಕೇಂದ್ರ 241, 6,02,50,000. ಲೋಕೋಪಯೋಗಿ ಇಲಾಖೆ 50 ಕಿಲೋಮೀಟರ್ ಜಿಲ್ಲಾ ಮುಖ್ಯ ರಸ್ತೆ ಒಂದು 89,73,000. ನಗರ ಪ್ರದೇಶದ ರಸ್ತೆಗಳು 64 ಕಿಲೋಮೀಟರ್ 98 ಲಕ್ಷ. ಶಾಲೆಗಳು 420 ಶಾಲೆಗಳು ಸೋರ್ತಾ ಇದ್ದಾವೆ, ಅದಕ್ಕೆ 8,40,00,000. PRED 95 kilometre ರಸ್ತೆ ಮತ್ತು 53 CD, ಇದಕ್ಕೆ 89,38,000. ಆರೋಗ್ಯ ಇಲಾಖೆ 24 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳು ಸೇರಿ 48 ಲಕ್ಷ. ಇದರೆಲ್ಲ ಸೇರಿದ್ರೆ NDRF SDRF norms ಪ್ರಕಾರ ಇದು ಕೊಡ್ತಾ ಇರತಕ್ಕಂಥದ್ದು, ಅದಕ್ಕೆ ಕೊಡುವಂಥದ್ದು 169 ಕೋಟಿ 51 ಲಕ್ಷ ಆಗುತ್ತೆ. ಇದಕ್ಕೆ ಹೊರತುಪಡಿಸಿನೂ ಈಗ ಬೆಳೆ ಹಾನಿಗೆ ಏನ್ ಕೊಡ್ತಾ ಇದ್ದೀವಿ, ಅದ್ರ ಜೊತೆಯಲ್ಲಿ ನಾನು ಪ್ರಸ್ತಾವನೆ ಕೊಟ್ಟಿದ್ದೇನೆ ಆಡಳಿತ ಇಲಾಖೆಗೆ, ಎಲ್ಲಿ ನಮ್ಮ ಸೇತುವೆಗಳು ಕುಸಿದೋಗಿದ್ದಂಥದ್ದು, ರಸ್ತೆಗಳು ಕುಸಿದೋಗಿದ್ದಂಥದ್ದು, ಎಲ್ಲಿ ಸಂಪರ್ಕ ಕಡಿತ ಆಗಿದೆ, ಅದಕ್ಕೆ ಆಡಳಿತ ಇಲಾಖೆಗಳು ಹೆಚ್ಚುವರಿಯಾಗಿ ಅನುದಾನ ಕೊಡಬೇಕು ಅಂತ ಹೇಳಿ ಆಯಾ ಸಂಬಂಧಪಟ್ಟಂತಹ ಇಲಾಖೆಗಳು ಪ್ರಸ್ತಾವನೆಗಳನ್ನು ಸಲ್ಲಿಸಿದ್ದಾರೆ.
ಸರ್, ಓವರಾಲ್ ಜಿಲ್ಲೆಗೆ ಎಷ್ಟು ನಷ್ಟ ಆಗಿದೆ ಸರ್ ಈ ವರ್ಷ ಮುಂಗಾರು ಇದರಲ್ಲಿ? ಓವರಾಲ್ ಟೋಟಲ್ ನಷ್ಟ, ಮಳೆ ಎಲ್ಲ, ರಸ್ತೆ ಬಂದು, ಬ್ರಿಡ್ಜ್ ಬಂದು, ಸ್ಕೂಲು ಎಲ್ಲಾನು ಸೇರಿ.
ಇದು ಟೋಟಲ್ ಮಾಡಿ ನಿಮಗೆ ಕಳಿಸ್ಲಿಕ್ಕೆ ಹೇಳ್ತೇನೆ. ಸದ್ಯಕ್ಕೆ ನನ್ನ ಹತ್ರ ಸಂಪೂರ್ಣ ಮಾಹಿತಿ ಇಲ್ಲ.